Hi everyone, welcome to MDS YouTube channel. ಇವತ್ತಿನ ದಿನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಎಷ್ಟು ಜನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರದಾರ ಅಂದ್ರೆ 8 ಜನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರದಾರ. ಅದರಲ್ಲಿ ನಮ್ಮ ಕುವೆಂಪು ಅವರು ಮೊದಲನೇದವರು. ಕುವೆಂಪು ಅವರು ಬಗ್ಗೆ ಹೇಳ್ಬೇಕಂದ್ರೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಇವರ ಪೂರ್ಣ ಹೆಸರಾಗಿರ್ತೈತಿ. ಕನ್ನಡದ ಅಗ್ರಗಣ್ಯ ನಾಟಕಗಾರ, ಕಾದಂಬರಿಗಾರ ಹಾಗೂ ವಿಮರ್ಶಕ ಅಂತ ಕರಿತೀವಿ ನಾವು ಕುವೆಂಪು ಅವ್ರನ್ನ. 20ನೇ ಶತಮಾನದಲ್ಲಿ ಕಂಡ ದೈತ್ಯ ಪ್ರತಿಭೆ ಅಂತ ಕರೀತಾರೆ ಕುವೆಂಪು ಅವ್ರನ್ನ. ಯಾಕಂದ್ರ ವರಕವಿಯಾದ ದ ರಾ ಬೇಂದ್ರೆ ಅವರೊಂದಿಗೆ ಕುವೆಂಪು ಅವರು ಯುಗದ ಕವಿ, ಜಗದ ಕವಿ ಅಂತ ಕರೆಸಿಕೊಂಡ್ರು ಕುವೆಂಪು ಅವರು. ಹಾಗೆ ಕನ್ನಡದ ಎರಡನೇ ರಾಷ್ಟ್ರಕವಿಯಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ಜ್ಞಾನಪೀಠ ಪ್ರಶಸ್ತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕನ್ನಡಕ್ಕೆ ಮೊದಲ ಬಾರಿ ತಂದುಕೊಟ್ಟವರು. ಹಾಗೆ ಕರ್ನಾಟಕ ಸರ್ಕಾರ ನೀಡುವ ಕರ್ನಾಟಕ ರತ್ನ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿಯನ್ನು ಮೊದಲ ಬಾರಿ ಪಡೆದುಕೊಂಡವರು. ಈಗ ಕುವೆಂಪು ಅವರ ಜನನ ನೋಡೋಣ. 29 ಡಿಸೆಂಬರ್ 1904ರಲ್ಲಿ ಕುವೆಂಪು ಅವರ ಜನನ ಆಗುತ್ತಾ. ಯಾವಾಗಂದ್ರ ಮಕರ ಸಂಕ್ರಾಂತಿ ದಿನ. ಮಕರ ಸಂಕ್ರಾಂತಿ ದಿನ ಕುವೆಂಪು ಅವರ ಜನನ ಆಗುತ್ತ. ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಎಂಬ ಹಳ್ಳಿಯಲ್ಲಿ ಜನಿಸ್ತಾರ. ತಂದೆ ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ. ಇವ್ರ ವೃತ್ತಿ ಅಂದ್ರೆ ಕೆಲಸ ಬಂದ್ಬಿಟ್ಟು ಕವಿ. ಇವರೊಬ್ಬ ಕವಿ ಆಗಿರ್ತಾರ, ಲೇಖಕರು ಆಗಿರ್ತಾರ, ಪ್ರಾಧ್ಯಾಪಕರು ಆಗಿರ್ತಾರ, ಪ್ರಾಂಶುಪಾಲರು ಆಗಿರ್ತಾರ. ಇವರ ಗುರು ಬಂದ್ಬಿಟ್ಟು ವೆಂಕಣ್ಣಯ್ಯ. ಇವರ ಗುರು ವೆಂಕಣ್ಣಯ್ಯ. ನೆಕ್ಸ್ಟ್ ಇವರ ಶಿಕ್ಷಣ ನೋಡೋಣ. ಕುವೆಂಪು ಅವರು ಕಡು ಬಡತನದಲ್ಲಿ ಬೆಂದವರಾಗಿರ್ತಾರ. ಶಿಕ್ಷಣ ಆರಂಭಿಕ ವಿದ್ಯಾಭ್ಯಾಸವನ್ನ ಕೂಲಿ ಮಠದಲ್ಲಿ ಕಳೆತರು. ಹಾಗೂ ಮಾಧ್ಯಮಿಕ ಶಿಕ್ಷಣವನ್ನ ತೀರ್ಥಹಳ್ಳಿಯಲ್ಲಿ ಕಲಿತರು. ಹಾಗೂ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BA ಪದವಿ ಪಡಿತಾರ. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BA ಪದವಿಯನ್ನು ಪಡಿತಾರ. ನಂತರ ಮೈಸೂರಿನ ವೆಲ್ಸಿಯನ್ ಮಿಷನ್ ಹೈಸ್ಕೂಲ್ನಲ್ಲಿ ತಮ್ಮ ಶಿಕ್ಷಣವನ್ನು ಮುಂದುವರಿಸ್ತಾರ. ನಂತರ ಕನ್ನಡದಲ್ಲಿ MA ಪದವಿಯನ್ನು ಪಡಿತಾರ. ಕನ್ನಡದಲ್ಲಿ MA ಪದವಿಯನ್ನು ಪಡಿತಾರೆ. ನೆಕ್ಸ್ಟ್ ಗೌರವ ಪ್ರಶಸ್ತಿಗಳು. 1955ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1956ರಲ್ಲಿ ಗೌರವ ಡಿಲಿಟ್ ಪದವಿ, 1958ರಲ್ಲಿ ಪದ್ಮಭೂಷಣ ಪ್ರಶಸ್ತಿ, 1968ರಲ್ಲಿ ಜ್ಞಾನಪೀಠ ಪ್ರಶಸ್ತಿ, 1988ರಲ್ಲಿ ಪಂಪ ಪ್ರಶಸ್ತಿ, 1998ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ. ನೆಕ್ಸ್ಟ್ ನೆಕ್ಸ್ಟ್ ನಮ್ಮ ನಾಡಗೀತೆಯನ್ನು ನಮ್ಮ ಕುವೆಂಪು ಅವರು ಬರ್ತಾರೆ. 2015ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರವು ಇವರ ಹುಟ್ಟಿದ ದಿನವನ್ನು ವಿಶ್ವ ಮಾನವ ದಿನ, ವಿಶ್ವ ಮಾನವರ ದಿನವನ್ನಾಗಿ ಆಚರಿಸಲು ಅಧಿಕಾರವನ್ನು ಹೊರಡಿಸುತ್ತೆ. ಇವರು ಯಾವಾಗ ನಿಧನ ಹೊಂದಿದ್ರಂದ್ರೆ ನವೆಂಬರ್ 1994ರಲ್ಲಿ ನಿಧನ ಹೊಂದ್ತಾರೆ. ಇಷ್ಟು ಕುವೆಂಪು ಅವರ ಪರಿಚಯ. ನೆಕ್ಸ್ಟ್ Da Ra Bendre ಅವ್ರದ್ದು ನೆಕ್ಸ್ಟ್ ಕ್ಲಾಸ್ನಲ್ಲಿ ಹೇಳ್ತೀವಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.